ಸ್ವಾಗತ ನಾನು ಪ್ರಕಾಶ್ ಪ್ರಶ್ಚಾರಿದ್ದಾರೆ ಕಾಂಗ್ರೆಸ್ ಸರ್ಕಾರ ಐಸಿಸ್ತಾ ಇದೆ ಯಾರು ಹುಬ್ಬಳ್ಳಿ ಕೇಸಿಗೆ ಸಂಬಂಧಿಸ ಮಾತಾಡಿದ್ದಾರೆ ಸರ್ ಹುಬ್ಬಳ್ಳಿಯಲ್ಲಿ ಏನಾದ್ರು ಅರೆಸ್ಟ್ ಮೂವತ್ತೈದು ವರ್ಷ ನಂತರ ಅರೆಸ್ಟ್ ಮಾಡೋದಕ್ಕೆ ಇಲ್ಲಿ ಏನಂದ್ರೆ ಈ ರೀತಿ ಸರ್ಕಾರ ನಡೀತಿದೆ ಅಪರಾಧಿ ಕೋರ್ಟ್ನಲ್ಲಿ ಆಗೋವರೆಗೂ ಕೂಡ ಅವ್ರು ಅಪರಾಧ ಅಲ್ವಾ ಟೈಮ್ ಆಗಿಬಿಟ್ಟ ತಕ್ಷಣ ಅಪರಾಧ ಹೋಗ್ಬಿಡ್ತದ ಕಾನೂನು ಬಂದಿದೆಯ ಸಮಯ ಆದ ತಕ್ಷಣವೇ ಕೋರ್ಟ್ ಅಪರಾಧ ಅದು ಹೋಗೋದಿಲ್ಲ ಅದು ನಾವು ಹೋಮ್ ಮಿನಿಸ್ಟ್ರು ಹಳೆ ಕೇಸ್ಗಳನ್ನೆಲ್ಲ ಚುತ ಮಾಡಿ ಅಂತ ಹೇಳಿದ್ದಾರೆ ಅವ್ರು ಅದಕ್ಕೋಸ್ಕರ ಹಳೆಯ ಕೇಸಲ್ಲಿ ಯಾರು ಯಾರು ಇದ್ದರು ಅವ್ರನ್ನ ವಿಚಾರ ಮಾಡಿದ್ದಾರೆ ಈಗ ರಾಮ ಮಂದಿರ ಸರ್ಕಾರದ ವಿಷಕಾರ ಅಂತ ಹೇಳ್ತಾರೆ ಸರ್ ಒಳ್ಳೆದ ಅಪರಾಧಿಗಳ ಗೊಬ್ಬರ ಅಂತ ಅವು ಬಿ ಇಚ್ಛ ಸರಿಗೆ ಕೋರ್ಟಿಂದ ಸಮರ್ಸು ಜಾರಿ ಆಗ್ತಾ ಇರ್ತಾರೆ ಸರ್ ಮೂರು ಸಮನ್ಸ್ ಆದ ನಂತರ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು ಸರ್ ಮತ್ತು ಈ ಕೇಸಲ್ಲಿ ಯಾಕೆ ಸರ್ ಮೂವತ್ತು ವರ್ಷ ಮೂರು ವರ್ಷ ಅಂಥ ಪ್ರಶ್ನೆ ಇದಿಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ ಅಂತ ಮಾಡಬೇಕು